ಬೆಂಡೆಕಾಯಿ ತೋಟದಲ್ಲಿದೆ. ಬಾ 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 ಬಾ.
ಬಾ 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 ಇಲ್ಲಿ ಬಾ ಇಲ್ಲಿ ಬಾ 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 ಇಲ್ಲಿ ಬಾ ಇಲ್ಲಿ ಬಾ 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 ಬಾ. ಕಲ್ಲಪ್ಪ.
ಗುಂಬಳಕಾಯಿ.
ಗುಂಬಳಕಾಯಿ ನಾಪತ್ತೆ ಬಾ. ಎಂತ ಬುದ್ಧಿವಂತ ನೋಡಿ, ಗುಂಬಳಕಾಯಿ ಮೇಲು.
ಎಲ್ಲಿ ಉಂಟ ಗುಂಬಳಕಾಯಿ?
ಅಲ್ಲಿ.
ಅದು ಗುಂಬಳಕಾಯಿ ಅದಲ್ಲ. ನಿಂಗೆ ಗುಂಬಳಕಾಯಿ, ನಿಂಗೆ ಗುಂಬಳಕಾಯಿ ಬೇಕಾ?
ಹೌದೌದು.
ಅಲ್ಲ ಅಲ್ಲ ಅಲ್ಲ.
ಲ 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 ಲ.
ಎಂತ ಎಂತ ಇದು?
ಇವನ ಹೆಸರೇನ?
ನಿನ್ನ ಹೆಸರು ಎಂತದ?
ಖರ್ಜೂರ. ಖರ್ಜೂರ.
ಖರ್ಜೂರುವ.
ಹಣ್ಣಿನ ಹೆಸರ?
ಹಣ್ಣಿನ ಹೆಸರ ಖರ್ಜೂರ?
ಎಲ್ಲಿತ್ತು?
ಅದಲ್ವಾ ನಿನ್ನ ಹೆಸರು?
ಜಂಬೂರ್.
ಅವರೆಲ್ಲಿದ್ದಾರಾ?
ಜಂಬೂರ.
ಓ, ಹತ್ತಿರ ಬರುವಾಗ್ಲೇ ಗೊತ್ತಾಗುತ್ತದೆ ಇವರು ಅವರೇ ಅಂತ.
ಜಂಬೂರ್ ಶಾನ್ ಬಗ್ರ. ಅಲ್ಲಲ್ಲ, ಬೇರೆ ಬೇಕು.
ಅಂಜಿ.
ಅಂಜೂರ.
ಅಂಜೂರ.
ಕರ್ಮ ಅಂಜೂರ ಇದ್ದು ಖರ್ಜೂರ ಜಂಬೂರ್.
ಎಷ್ಟು ಮುಗ್ಧ ನೀವ.
ಪಾಪ ಪಾಪ.
ಅಂಜು ಅಂಜು.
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 ಪಾಪ ನೀವು ಒಳ್ಳೆ.
ಏನ್ ಮಾಡ್ತಿದ್ಯಪ್ಪ ನೀನು?
ನಿಂಗೆ ಎಂತ ಬೇಕು ನಿನಗೆ?
ನಂಗೆ ತಿಂಡಿ ಬೇಕು.
ತಿಂಡಿಯಾ? ಏನ್ ತಿಂಡಿ ಬೇಕು?
ಗುಂಬಳಕಾಯಿ ಬೇಕು.
ಗುಂಬಳಕಾಯಿ ಬೇಕಾ?
ಈ ಗುಂಬಳಕಾಯಿ ಎಲ್ಲಿರ್ತದ?
ಓಲ್ ಉಂಟು ಅಲ್ಲಿ ಮರದಲ್ಲಿ.
ಎಲ್ಲಿ?
ಮರದಲ್ಲಿ.
ಈ ವರ್ಷ ಮರದ ಮೇಲೆ ಬೀಜ ಹಾಕದ್ದು. ಮರದ ಮೇಲೆ ಬೀಜ ಹಾಕದು, ಗುಂಬಳಕಾಯಿ ಬೀಜ ಹಾಕದ್ದು. ಕೆಳಗೆ ಏರಿ ಮಾಡಿ ನಟ್ಟದ್ದಲ್ಲ, ಮೇಲೆ ಅಡ್ಡಿಲ್ಲ.
ಆನಂದ, ಪಾಪ ಇವನಿಗೇನೂ ಗೊತ್ತಾಗುವುದಿಲ್ಲ. ನಮ್ಗೆ ಹೇಗೂ ಸ್ವಲ್ಪ ಸಮಯ ಕಳೀಬೇಕು.
ಆಗ್ಬೇಕು.
ಆಗ್ಬೇಕು ಅಂತ ಆದ್ರೆ ನೀನು ಸ್ವಲ್ಪ ಕೆಲಸ ಮಾಡ್ಬೇಕೀಗ.
ಇದೆಂತ?
ಇದಾ ಇದಾ?
ಕಹಿ ಫಲ ನೀಡುತ್ತ ಮುಗುದನ ವಂಚಿಸಿ ಸಿಹಿ ಫಲ ತಿಂದೆಂದ. ಕಹಿ ಫಲ ನೀಡುತ್ತ ಮುಗುದನ ವಂಚಿಸಿ ಸಿಹಿ ಫಲ ತಿನ್ನೆಂದ, ಸಿಹಿ ಫಲ ತಿನ್ನೆಂದ. ಪರಿ ಪರಿ ಕಪಟವ ಅರಿಯದೆ ತಿನ್ನುತ್ತ, ಪರಿ ಪರಿ ಕಪಟವ ಅರಿಯದೆ ತಿನ್ನುತ್ತ ಸಹಿಸದೆ ಕೆರುಚಿದನು. ಕೈ ಫಲ ನೀಡುತ್ತ ಮುಗುದನ ವಂಚಿಸಿ ಸಿಹಿ ಫಲ ತಿನ್ನೆಂದ.
ಏನು?
ಮುಗೀತಾ ಅಮ್ಮ? ಪಾಪ, ಏನು ಗೊತ್ತಾಗುದಿಲ್ಲ ನಮಗೆ. ಸಮಯ ಹೋಗ್ಬೇಕು ಅಂತ ಆದ್ರೆ ಇಂಥವರೇ ಬೇಕು.
ಹೌದು.
ಅವನು ತಿನ್ಲಿಕ್ಕೆ ಏನು ಬೇಕು ಕೇಳ್ತಾ ಇದ್ದಾನೆ.
ಹೊಟ್ಟೆ ಹಸಿವಾಗ್ತಾ ಉಂಟು.
ಹಸಿವಾಗ್ತಾ ಉಂಟು ಅವನಿಗೆ.
ಅಂಜು, ಹೊಟ್ಟೆ ಹಸಿತದೇನಾ?
ಇಲ್ಲಿ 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 ಹಸಿವು ಆಗ್ತಾ ಉಂಟು.
ಹಸಿವಾಗ್ತಾ ಉಂಟ ನಿನಗೆ?
ಹೌದು.
ಎಂತ ನಿಮ್ಗೆ ಹಸಿವಾಗ್ತಾ ಉಂಟು?
ಹಸಿವು, ಹೊಟ್ಟೆ ಹುಳ ಕೂಗುದು. ಹಸಿವಾಗ್ತಾ.
ಅದು ಹೀಗೆ ಹೀಗೆ.
ನನ್ ಕೇಳಲೇ ಇಲ್ಲ.
ನಿಂಗೆ ಕೇಳಿಲ್ವಾ? ಈಗ ಕೇಳ್ತದೆ ಅದು. ತಿಂದ ಮೇಲೆ ಎಲ್ಲ ಕೇಳ್ತದೆ. ತಂದೆ.
ದೇವರೇ, ಇಷ್ಟು ಒಳ್ಳೆ ನಂಗೆ ಸಿಗ್ಲಿಲ್ಲ.
ಏ, ನೋಡು, ಹಣ್ಣು ಬೇಕಂದೆ ನೋಡ.
ಎಂತ ಮಾಡುದು?
ಇದೆಲ್ಲ ನಿನಗೆ.
ಎಂತಕ್ಕೆ?
ಹೌದು, ನಾ ಕೊಡ್ತೇನೆ, ಹೇಳ್ಕೊ.
ಎಂತಕ್ಕೆ?
ಆಮ್ಲಜನಕ ಹೇಳ್ಕೊ, ಆಮ್ಲಜನಕ. ನಿಂಗೆ ಹಣ್ಣು ಬೇಕಲ್ಲ? ಇತ್ತಿಂತೀಯ? ಇತ್ತಿನ್ಬಾರ್ದು. ಇದು ಕೊಯ್.
ಇದಾ?
ಇದು ಕೊಯ್.
ಹಾ, ಹಾ, ಹಾ.
ನೀ ತಿನ್ಬಾರ್ದು.
ಅದು?
ಹಾ, ಎಲ್ಲ ನೀ ತಿನ್ಬೇಕು. ಇದು ಒಳ್ಳೇದಾ? ಹೌದು, ಇದು ಕೊಯ್.
ಅಂಜು, ಹಸಿವಾಗ್ತದೇನಾ?
ಹೊಟ್ಟೆ.
ಹಣ್ಣು ಬೇಕೇನ ನಿನಗೆ?
ಬೇಕು.
ತಿನ್ನು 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 ತಿನ್ನು. ಹಾಗಲ್ಲ, ಸ್ವಲ್ಪ ಬಾಯಿ ಕಳಿ, ಸ್ವಲ್ಪ ಬಾಯಿ ಕಳಿ, ಸ್ವಲ್ಪ ಬಾಯಿ ಕಳಿ.
ಉರಿಯದಾಳಲಾರದೆ ಬೇಡ ಬೇಡ ತಾಳಲಾರೆನು ಹಿಂದೆಯ ಕಾಡುಬೇಡಿ ಎಂದದು ಓಡಿ ಹೋಗುವೆ ನಾ ಬಿಡಿರಿ ತಮ್ಮಯ್ಯ ಬೇಡುವೆ.
ಎಂತಾಯ್ತು?
ಮಗು ಅಳ್ತಾ ಇದೆಯೋ?
ಕುಡಿಲಿಕ್ಕೆ ಹಾಲು ಕೊಡಿ.
ಹಾಗಲ್ವೋ?
ಮಗು ಮಗು ಹತ್ರ.
ಕಾಡಿನಲ್ಲಿ ಅಂಜುಗೆ ಚಳಿ ಆಗುತ್ತದಂತೆ.
ಓ, ಚಳಿ ಆಗ್ತಾ ಉಂಟಾ?
ಬೆಚ್ಚನೆ ಹಾಸಿಗೆ.
ಚಳಿ ಆಗ್ತಾ ಉಂಟಾ?
ಪರಿಪರಿಯಲಿ ಆತನ ಹಿಂಸಿಸುತ್ತ ಎಲ್ಲರೊಂದಾಗಿ ಸಹಿಸಲಾರದೆ ಬಿಡಲು ಬಾಳು ಸಾವಿಗೆ ನೂಕಿದರೆಲ್ಲ ಒಟ್ಟಾಗಿ.
ನೋಡಿದ್ಯಾ?
ಹಾಳು ಬಾವಿ ಹಾಕಿದ್ದೇವೆ.
ಇಲ್ಲಿಗೆ ಮುಗಿಲಿಲ್ಲ, ಇನ್ನೇನಾದ್ರೂ ಆಗಬಹುದು. ಸ್ವಲ್ಪ ಹೊತ್ತು ಮರೆಯಲ್ಲಿ ನಿಂತ್ಕೊಂಡು.